ಬಾಳೆಹಣ್ಣನ್ನು ತಿನ್ಬಿಟ್ಟು ಅದರ ಸಿಪ್ಪೆನ ಬಿಸಾಡ್ತಾ ಇದ್ದೀರಾ? ಅದರ ಸಿಪ್ಪೆನ ನಾವು ಎಂತೆಂತಕ್ಕೆಲ್ಲ ಯೂಸ್ ಮಾಡ್ಕೋಬೋದು ಅಂತ ನಿಮಗೆ ಗೊತ್ತಾ? ಬಾಳೆಹಣ್ಣಿನ ಸಿಪ್ಪೆನ ನಾವು ಸಾಕಷ್ಟು ವಿಷಯಗಳಿಗೆ ಉಪಯೋಗಿಸ್ಕೋಬೋದು. ಅದೇನೇನು ಅಂತ ನೋಡೋಣ ಬನ್ನಿ. ಕೆಲವೊಂದು ಪಾತ್ರೆಗಳಲ್ಲಿ ಹಳೆ ಕಲೆ ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ, ಎಷ್ಟೇ ಉಜ್ಜಿದ್ರೂ ಅದು ಹೋಗೋದಿಲ್ಲ. ಸಿಪ್ಪೆ ಒಳಭಾಗವನ್ನ ಕಲೆ ಇರೋ ಕಡೆ ಚೆನ್ನಾಗಿ ಉಜ್ಜಿ ಅದು ಸ್ಕ್ರಬ್ಬರ್ ಥರ ಆ್ಯಕ್ಟ್ ಮಾಡುತ್ತೆ. ಅದರಲ್ಲಿರೋ ಆ್ಯಸಿಡ್ ಮತ್ತು ಪೊಟ್ಯಾಷಿಯಂ ಜಿಡ್ಡನ್ನು ಕರಗಿಸುತ್ತೆ. ಆ ಸಿಪ್ಪೆ ಮೇಲೆ ಸ್ವಲ್ಪ ಟೂತ್ ಪೇಸ್ಟ್ನ ಹಾಕಿ ಉಜ್ಜಿದ್ರೆ ನೀಟಾಗಿ ಪಾತ್ರೆಲಿರೋ ಕೊಳೆಗಳು, ಜಿಡ್ಡುಗಳು ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೆಕ್ಸ್ಟು ಬಾಳೆಹಣ್ಣು ಸಿಪ್ಪೆನ ಯಾವ ಥರ ಯೂಸ್ ಮಾಡ್ಕೋಬೋದು ಅಂದರೆ, ಬ್ಯಾಗ್ ಅಥವಾ ಲೆದರ್ ಶೂಗಳು ಬಣ್ಣ ಕಮ್ಮಿ ಆಗಿದ್ರೆ ಬಾಳೆಹಣ್ಣು ಸಿಪ್ಪೆಯ ಒಳಭಾಗವನ್ನು ಆ ಶೂಸ್ ಮೇಲೆಲ್ಲ ನೀಟಾಗಿ ಉಜ್ಜಿ ಒಣ ಬಟ್ಟೆಯಲ್ಲಿ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಇದು ನ್ಯಾಚುರಲ್ ವ್ಯಾಕ್ಸ್ ಆಗಿ ಕೆಲಸ ಮಾಡುತ್ತೆ. ಶೂಸ್ ಹೊಸದ್ರ ಥರ ಪಳಪಳ ಹೊಳೆಯುತ್ತೆ. ಇದು ಕೇವಲ ಪಾತ್ರೆಗಷ್ಟೇ ಅಲ್ಲ, ನಮ್ಮ ಮುಖಕ್ಕೆ ಕೂಡ ಒಳ್ಳೆಯದು. ಇದರಲ್ಲಿರೋ ನ್ಯಾಚುರಲ್ ಆಂಟಿ ಆಕ್ಸಿಡೆಂಟ್ಸ್ಗಳು ನಮ್ಮ ಮುಖವನ್ನ, ಚರ್ಮವನ್ನ ಮೃದುವಾಗಿಸುತ್ತೆ. ಮೊಡವೆ ಇರೋ ಕಡೆ ಇದನ್ನ ಉಜ್ಜಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಮುಖ ತೊಳೆಯೋದ್ರಿಂದ ಮುಖ ನ್ಯಾಚುರಲ್ ಆಗಿ ಗ್ಲೋ ಬರುತ್ತೆ. ಮೊಡವೆ ಮತ್ತೆ ಕಲೆಗಳನ್ನ ಹೋಗ್ಲಾಡಿಸ್ಕೋಬೋದು.